ಈರಣ್ಣ, ನಿಮ್ಮ ಪ್ರಕಾರ ಸರಸ್ವತಿ ದೊಡ್ಡವಳೋ ಲಕ್ಷ್ಮೀ ದೊಡ್ಡವಳೋ? ಅದ್ರ ಬಗ್ಗೆ ಏನಾದ್ರು ಗೊತ್ತಿದ್ರೆ ಒಂದು ಹಾಡಿದ್ರೆ ಹಾಡ್ರಲ್ಲ ನೋಡೋಣ.
ಸರ್, ಸರಸ್ವತಿ ಮೇಲೆ ಹಾಡು ಹೇಳ್ತೀನಿ ರೀ ಸರ.
ಹಾಡ್ರಿ.
ಸರಸ್ವತಿ ಭಾಳ ಬಿಗುರಿ, ಗಟ್ಟಿಮುಟ್ಟಿ ಹೆಣ್ಮಗಳಕ್ಕಿ.
ಹಾಂ. ಹಾಂ.
ಸರಸ್ವತಿ ಲಕ್ಷ್ಮಿ ಏನದಾಳಲ್ರಿ, ಚಂಚಲ ಮನಸ್ಸಿನಕ್ರಿ.
ಹಾಂ.
ಈ ವರ್ಷ ಹೆಸರೆಲ್ಲ ಬಡ್ಡ್ಯಾಗ ಹಾಕಿ ಬಡ್ಡ್ಯಾಗ ಲವಣಿ ಮಾಡಿದೆ ಅವ್ರಿಗೆ.
ಹಾಂ.
ಹೋದ ವರ್ಷ ನೀವು ಕೊಟ್ಟಿದ್ದಕ್ಕಿಂತ ಎರಡು ಸಾವಿರ ಹೆಚ್ಚಿಗೆ ಕೊಟ್ಟು ಕೊಟ್ಟ ನಿಮ್ಮನ್ನ ಬಿಡಿಸಿ ಮತ್ತೊಬ್ರು ಹೊಲ ಮಾಡಿ ಮಾಡಿ ತೊಡಗಿಲ್ಲೇ ಹೊಲ ಮಾಡಿ ಮಾಡಿ ಈ ವರ್ಷ ಏನಾತಪ್ಪ ಅಂದ್ರೆ ಅದು ಎರಡು ತಿಂಗಳ ಮಳೆ ಹೆಚ್ಚು ಎಲ್ಲ ಕೊಳತು ಹೋದ್ರಿ ಹೊಲನ ಬಾಳೆವ್ ಸರ್.
ಹಾಂ. ಹಾಂ.
ಅದಕ್ಕೆ ಲಕ್ಷ್ಮಿ ಭಾಳ ಚಂಚಲ ಮನುಷ್ಯನಾಕೆ ಅಂತ್ರಿ.
ಹಾಂ.
ಆಕೆ ಎಲ್ಲಾರ ಕಡೆ ಅಡ್ಡಾಡೋಕೆ ಅಂತ ನೀವು ಎರಡು ಸಾವಿರ ಕೊಟ್ರಿಲ್ಲ ನಿಮ್ಮನ್ನ ಬಿಡುದ್ರಿ, ಮತ್ ನಾಲ್ಕು ಸಾವಿರ ಕೊಟ್ಟ ಅಂತಕ್ ಹೋಗುದ್ರಿ.
ಹಾಂ. ಹಾಂ.
ಅಂತ ಸ್ವಭಾವ ಆಕಿದಿರ್ತೈತ್ರಿ ಲಕ್ಷ್ಮೀದ್ರಿ ಸರ.
ಹಾಂ.
ಆಕಿ ಚಂಚಲ ಬುದ್ಧಿ ಅಂತಾರಿ.
ಹಾಂ.
ಇದು ಸರಸ್ವತಿ ಏನದಾಳಲ್ರಿ ಭಾಳ ಬಿಗುರಿ ಈಕಿ.
ಹಾಂ.
ಅದಕ್ಕೆ ಇದಕ್ಕೆ ಏನಂತಾನ ಸರಸ್ವತಿ ಗರತಿ ಅಂತ ಹೇಳ್ತಾರೆ.
ಹಾಂ.
ಹೇಳಾಕ ಅಡ್ಡಿ ಇಲ್ರಿ.
ಹಾಂ.
ಅದಕ್ಕೆ ಈಕಿ ಮೇಲೆ ಒಂದು ಹಾಡು ಕಟ್ಟೀನಿ, ಹಾಡ್ಲೇನ್ರಿ ಸರ? ನಾ ಓದ್ದೇವಲ್ಲ ಬರ್ದೇವಲ್ಲ, ನಿಮ್ಗೆ ಯಾವಾಗ ನಿಮ್ಮ ಸಾಲಿ ಒಳಗ ಸರ ಮಕ್ಕಳಿಗೆ ಕಲಿಸ್ರಿ, ನಮ್ಗೆ ಹೆಸರು ಉಳಿಲ್ರಿ ಸರ.
ಹಾಡು ಹಾಡಪ್ಪ ಹಾಡು. ಸರಿ. ಹಾಡು ಹಾಡಪ್ಪ.
ಸರಸ್ವತಿ ಮೇಲೆ ಹಾಡ್ತೀನಿ ನೋಡಿ ಸರ್.
ಹಾಡು.
ಬಾರಿ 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 ಶಾರದೆ ನೀಡು ನಮಗೆ ಜ್ಞಾನ ಸುದೆ, ಕತ್ತಲನ್ನು ಕರಗಸಿ ಬೆಳಕನ್ನು ಬೆಳಗಸಿ ಜ್ಞಾನದ ಜ್ಯೋತಿಯನ್ನು ನೀಡು ಬಾರಿ, ಗ್ರಂಥಗಳ ಸಾಲಿನಲ್ಲಿ ಹರಿದು ಬಾರಿ, ಕಾವ್ಯದ ಕಡಲಲ್ಲಿ ತೇಲಿ ಬಾರಿ, ಗ್ರಂಥಗಳ ಸಾಲಿನಲ್ಲಿ ಹರಿದು ಬಾರಿ, ಕಾವ್ಯದ ಕಡಲಲ್ಲಿ ತೇಲಿ ಬಾರಿ, ಬಾರಿ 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 ಶಾರದೆ ನೀಡು ನಮಗೆ ಜ್ಞಾನ ಸುದೆ, ಅಜ್ಞಾನದ ಅಂಧಕಾರ ನಳಿಸು ಬಾರಿ, ಶುಜ್ಞಾನದ ವಾಕ್ಯವನ್ನು ನುಡಿಸು ಬಾರಿ, ಬಾರಿ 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 ಶಾರದೆ ನೀಡು ನಮಗೆ ಜ್ಞಾನ ಸುದೆ, ಹಿರಿಯರ ಮಾತಿನಲ್ಲಿ ತೇಲಿ ಬಾರಿ, ಕಿರಿಯರ ಕಣ್ಣಿನಲ್ಲಿ ನುಸುಳಿ ಬಾರಿ, ಗುರುಗಳ ಮಾತಿನಲ್ಲಿ ತೇಲಿ ಬಾರಿ, ಕಿರಿಯರ ಕಣ್ಣಿನಲ್ಲಿ ನುಸುಳಿ ಬಾರಿ, ಬಾರಿ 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 ಶಾರದೆ ನೀಡೋ ನಮಗೆ ಜ್ಞಾನ ಸುದೆ, ಜಾತಿ ಭೇದ ಇಲ್ಲವೆಂದು ಹೇಳು ಬಾರಿ, ನಾವೆಲ್ಲ ಒಂದೇ ಅಂದು ಸಾರು ಬಾರಿ, ಜಾತಿ ಭೇದ ಇಲ್ಲವೆಂದು ಹೇಳು ಬಾರಿ, ನಾವೆಲ್ಲ ಒಂದೇ ಅಂದು ಸಾರು ಬಾರಿ, ಬಾರಿ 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 ಶಾರದೆ ನೀಡು ನಮಗೆ ಜ್ಞಾನ ಸುದೆ, ಜ್ಞಾನ ಸುದೆ, ಜ್ಞಾನ ಸುದೆ.
ಇದು ಸರಸ್ವತಿ ಮೇಲೆ ಸರ್.
ಇದು ಸರಸ್ವತಿ ಮೇಲಿನ ಹಾಡು. ಅಂದ್ರೆ ನಿಮ್ಮ ಪ್ರಕಾರ ಲಕ್ಷ್ಮಿ ಭಾಳಷ್ಟು ಚಂಚಲ ಮನಸ್ಸಿನಾಕಿ, ಇವತ್ತು ಇವ್ರ ಜೊತೆ ಇನ್ನೊಬ್ರ ಜೊತೆ, ಇನ್ನೊಂದು ದಿನ ಇನ್ನೊಬ್ರ ಜೊತೆ.
ಒಂದ ಕಡೆ ನಿಂದ್ರಂಗಿಲ್ಲ.
ಆದ್ರೆ ಸರಸ್ವತಿ ಹಂಗಲ್ಲ, ಯಾವುದೇ ರೀತಿಯಾದಂಥ ಭೇದ ಭಾವನ ಮಾಡಲಾರ್ದ ಎಲ್ಲರನ್ನೂ ಸರಸ್ವತಿ ಒಂದೇ ದೃಷ್ಟಿಯೊಳಗೆ ನೋಡ್ತಾಳೆ.
ಆಕೆ ಈ ಜಾತಿ ಭೇದ ಇಲ್ರಿ,
ಜಾತಿ ಭೇದ ಇಲ್ಲ. ಆದ್ರೆ ಲಕ್ಷ್ಮಿ ಏನು ಅಂತಂದ್ರೆ ಯಾರು ಚಂಚಲ ಬುದ್ಧಿ, ಯಾರ ಜೊತೆ ಯಾವಾಗ ಬೆನ್ನತ್ತಾಳ ಹೇಳಕ್ಕಾಗೋದಿಲ್ಲ.
ಚಂಚಲ ಬುದ್ಧಿ ಹೇಳಕ್ ಆಗೋದಿಲ್ಲ.
ಧನ್ಯವಾದ.
ಯಾಕಂದ್ರೆ ಸರ ಅಲ್ಲಿ ಒಂದು ಸಂದಗೋಡದಂತಕ್ಕ ಒಂದು ಡಾಬಾ ಅಂತ ಐತ್ರಿ ಸರ್.
ಹಾಂ ಹ್ಞೂ
ಆ ಡಾಬಾದಾಗ ಇಬ್ರು ಕಾರ್ ಗಾಡಿ ತಗೊಂಡು ಎರಡು ಸುಟ್ಕೇಸ್ ರೊಕ್ಕ ತಗೊಂಬಂದಿದ್ರಿ.
ಹ್ಞೂ
ಇಬ್ರು ಬೆಳತನ ಆಡಿದ್ದು ನಾವೆಲ್ಲ ಕಣ್ಣಿಲ್ಲೇ ನೋಡಿದ್ದೀನಿ ಓಸಿ ಆಡೋದು.
ಹ್ಞೂ
ಒಬ್ಬ ಫಸ್ಟ್ ಗೆದ್ದು ಹೊಯ್ಕಟ್ ಮತ್ತೆ ಹೊಳ್ಳೆ ಅವ ಸೋತು ಹಿಂಗ ಒಬ್ಬ ಗೆದ್ದುದು ಒಮ್ಮೆ ಸೋಲುದು ಮಾಡಾಕತ್ತಿಂದ ಕಡೇಕ ಇಬ್ಬರ ನಡು ಒಬ್ರಿಗೆ ಹೊಕ್ಕಾಳ್ರಿ ಆಕಿ ಲಕ್ಷ್ಮಿ.
ಹ್ಞೂ ಹಾಂ ಆಗೋದಿಲ್ಲ.
ಇಬ್ಬರ ಕಡೆ ಬರಾಕ ಆಗೋದಿಲ್ಲ. ಈಗ ಸರಸ್ವತಿ ಏನದಾಳಲ್ರಿ, ಎಲ್ಲರ ಕಡೆನೂ ಇದ್ದಾಳ, ಬಿಗುನು ಇರ್ತಾಳ ಈಕಿ ಸರಸ್ವತಿ.
ಎಲ್ಲ ಬೇಗ ಸರ್ ಸರ್ ಸಿಕ್ ಸಿಕ್ಕರಿಗೆ ಒಲಿಯೋದೂ ಇಲ್ಲ ಸರ್.
ಆಕಿ ಗರತಿ ಅಂತಾರ್ರಿ. ಒಲಿದಿಲ್ರಿ ಸರ.
ಹಾಂ
ಬರೇ ಭಯಪಟ್ಲೆ ಹಾಡ್ಕೊಂಡು ನೆನಪಿನ ಶಕ್ತಿ ಇದ್ದಾರಿಗೆ ಮಾತ್ರ ಸರಸ್ವತಿ ಜಾಸ್ತಿ ಇರ್ತಾಳ್ರಿ.
ಹ್ಞೂ ಹ್ಞೂ ಇವತ್ತು ನೀವು ಅಕ್ಷರಸ್ತ್ರಲ್ಲ, ಸಾಲಿ ಕಲ್ತಿಲ್ಲ, ಆದರೂ ಇಷ್ಟೆಲ್ಲ ಹಾಡನ್ನು ನೀವು.
ಆಕೆ ನೆನಪಿನ ಶಕ್ತಿ ಮೇಲ್ ವಿಚಾರ ಇದ್ದಾರಿಗೆ ಇರ್ತಾಳ್ರಿ. ಒಟ್ಟ ಹೆಬ್ಬಟ್ಟಿನ ಸೈರಿ ಸರ, ಎಲ್ಲಾರು ಸಹಿ ಮಾಡಿದ್ರೆ ಹೆಬ್ಬಟ್ಟು ಸೈರಿ ನಮ್ದು.
ಹಾಂ ಹಾಂ ಇಷ್ಟೇ.
ನೋಡ್ಬೇಕು, ನಾ ಸುಳ್ಳು ಹೇಳುದಿಲ್ಲ. ಬಸ್ಸಿನ ಪಾಸ್ನೊಳಗೆ ಹೆಬ್ಬೆಟ್ಟು ಸಹಿ ಐತ್ರಿ.
ಹಾಂ ಹಾಂ
ಅದಕ್ಕೆ ಹೆಬ್ಬೆಟ್ಟು ಸಹಿ ಮಾಡಿದ್ರೆ ಅದು ಅದ್ರಲಿಂತ್ರ ನಾ ಇಷ್ಟು ದಿನ ನೂರು ಕಿಲೋಮೀಟರ್ ಅಡ್ಡಾಡ್ತೀನಿ ಯಾವಾಗ ಒಮ್ಮೆ ಫಂಕ್ಷನ್ ಬಂದು ನಿಮ್ಮಂತರ ಹೆಲ್ಪ್ ಆಗಿ ಇದು ಧಾರವಾಡ
ಅಡ್ಡಾಡ್ತೀರಿ. ಹೌದೌದು, ನೀವು ಯಾವುದೇ ಶಾಲೆ ಕಲೀಲಿದ್ದರೂ ಇವತ್ತು ಸಮಾಜದೊಳಗೆ ಈ ರೀತಿ ಒಬ್ಬ ಜನಪದ ಕಲಾವಿದರಾಗಿ ಗುರುತಿಸ್ಕೊಂಡಿರಿ.
ಭಯಪಟ್ಲೆ ಹಾಡ್ತೀನಿ ಸರ್. ಯಾರೋ
ಇಷ್ಟೆಲ್ಲ ನೀವು ಸ್ಮೃತಿಯೊಳಗೆ ಇವೆಲ್ಲ ಹಾಡು ನೆನಪಿಟ್ಕೊಂಡಿರ್ತೀರಿ.
ನೆನಪೈತ್ರಿ ಒಂದು ಈ ತಲೆ ಒಳಗೆ ಬೆಳತಾನ ಆದ್ರೂ ಇನ್ನೂ ಉಳಿತೇವ್ರಿ ಕಾರ್ಯಕ್ರಮ.
ಅಯ್ಯೋ.
ಆದ್ರೆ ಅವ್ರು ಎಷ್ಟು ತಾಸು ಹೇಳ್ತಾರ ಅಷ್ಟು ತಾಸು ಕಾರ್ಯಕ್ರಮ ಮಾಡಿ ಬಂದ್ಬಿಡ್ತೀನಿ ಸರ.
ಹಾಂ
ಮೂರುವರೆ ಸಾವಿರ, ನಾಲ್ಕು ಸಾವಿರ, ಎರಡು ಸಾವಿರ ಅವ್ರ ಭಕ್ತಿ ಇದ್ದಷ್ಟು ಕೊಟ್ಟ ಇಸ್ಕೊಂಡ್ಬರ್ತೀನಿ. ನಾ ಎಲ್ಲಿ ಹೋದ್ರು ಕಂಡೀಷನ್ ಮಾಡಂಗಿಲ್ರಿ. ಅವ್ರು ಕೇಳ್ತಿರ್ತಾರ, ಈರಣ್ಣ ಹತ್ತು ಸಾವಿರ ಗಂಟ್ಲೆ ಕೇಳ್ತಾರ, ನೀರು ದುಡ್ಡನ್ನ ಕೇಳಲ್ಲೋ ಅಂತಾರೆ ಸರ.
ಹಾಂ ಹಾಂ ಹಾಂ
ನನಗೆ ನೀವು ಮುಖ್ಯರಿ ಸರ, ದುಡ್ಡು ಮುಖ್ಯ ಅಲ್ಲ ಅಂತೀನಿ.
ಹ್ಞೂ
ಅವ್ರಿಗೆ ಅಕ್ರತಿ ಬಂದ್ ಬರೀ ಒಬ್ಬೊಬ್ಬರ ಐನೂರು ಏಳ್ನೂರು ಆಯರ್ ಮಾಡಿದ್ವ ನನ್ನ ಕೈ ಸೋಳಾಕ್ ಸಾಲದಿಲ್ಲ ಸರ್.
ಹಾಂ
ಅದಕ್ಕೆ ನಿಮ್ಮಂತರ ಹೆಲ್ಪ್ ಯಾವಾಗ ಒಂದೊಂದು ಕಾರ್ಯಕ್ರಮ ಬಂದಾಗ ಅವರೇ ಬಂದು ಕರ್ಕೊಂಡು ಹೋಗಿ ಇದೊಂದಿಟ್ಟು ಹೆಲ್ಪ್ ಮಾಡ್ತಾರೆ ಸರ್.
ಹಾಂ ಹಾಂ ಹಾಂ
ಅದಕ್ಕೆ ನಿಮ್ಮಂತರ ನಾವು ನೆನೆಸಿ ಒಂದು ತುತ್ತು ಪ್ರಸಾದ ಊಟ ಮಾಡ್ತೀವಿ. ನೀವು ಏನಾರು ಇದನ್ನ ಟಿವಿ ಮಧ್ಯದೊಳಗೆ ನಮ್ಗೆ ಒಟ್ಟು ಬರ್ಮಾಡಿದಿರಿ ಅಂದ್ರೆ ನಿಮ್ಮ ಸಾಯಿ ಮಠ ನಿಮ್ಮ ನೆನೆಸಿ ನಾವು ಒಂದು ತುತ್ತು ಪ್ರಸಾದ ಊಟ ಮಾಡ್ತೀವಿ ಸರ್.
ಧನ್ಯವಾದ. ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ನಿಮ್ಮ ಮಧ್ಯದಲ್ಲಿ ಅಪರೂಪದ ಜನಪದ ಕವಿಗಳಾಗಿರ್ತಕ್ಕಂತಹ ವೀರೇಶ್ ಹೂಗಾರ್ ಅವರು ಸಿಕ್ ಸಿಕ್ಕಿದ್ದಾರೆ. ನರಗುಂದದ ಕೆ ಇ ಬಿ ಇಲಾಖೆಯಲ್ಲಿರ್ತಕ್ಕಂಥ ಗಣೇಶನ ಗುಡಿಯೊಳಗಡೆ ವೀರೇಶ್ ಅವರು ಸಿಕ್ಕರು. ಸೊ ಭಾಳಷ್ಟು ಅದ್ಭುತವಾಗಿರ್ತಕ್ಕಂಥ ಜನಪದ ಗೀತೆಗಳನ್ನು ವೀರೇಶ್ ಹೂಗಾರ್ ಅವರು ಹಾಡ್ತಾರೆ. ನೀವೆಲ್ಲ ಭಾಳಷ್ಟು ಏನು ಅಂತಂದ್ರೆ ವೀರೇಶ್ ಹೂಗಾರ್ ಅವರ ಜನಪದ ಹಾಡುಗಳನ್ನು ಕೇಳಿದ್ದೀರಿ. ಇವಾಗ ಗಣೇಶನ ಹಬ್ಬ ಇರೋ ಕಾರಣದಿಂದಾಗಿ ಅದ್ರ ಜೊತೆಗೆ ವೀರೇಶ್ ಅವರು ನಮಗೆ ಇವತ್ತ ಗಣೇಶನ ಗುಡಿಯೊಳಗಡೆ ಸಿಕ್ಕಿದಾರ. ಒಂದು ಗಣೇಶನ ಕುರಿತಾಗಿ ಹಾಡನ್ನು ಹಾಡ್ತಾರ, ದಯವಿಟ್ಟು ಎಲ್ಲರೂ ಕೇಳಿ.
ಶ್ರೀ ಗುರು ಸಿದ್ಧಲಿಂಗಾಯನ್ ಮಹಾ. ಮಂಡಿ ಮಾಸಿದೊಡೆ ಮಹಾಮಜ್ಜಲ ಮಾಡುವರು, ವಸ್ತ್ರ ಮಾಸಿದೊಡಿ ಮಡಿವಾಳಗಿಕ್ಕುವರು. ಮನಸ್ಸಿನ ಚಿಂತೆ ಬಯಲಾಗಬೇಕಾದ್ರ ಆ ವಿಘ್ನೇಶನ ಮೊದ್ಲಕ್ಕೆ ನೆನೆದು ಆಮೇಲೆ ಉಳಿಕೆದ ಜಾನಪದವನ್ನು ಹಾಡ್ತಾ ಇದ್ದೇನೆ. ಯಾವಾಗ್ಲಿ ಜ್ಞಾನದ ಊಟ ಮಾಡ್ಬೇಕಂತ್ರಿ, ಹೊಟ್ಟೆ ಊಟ ಕಡಿಮೆ ಮಾಡ್ಬೇಕಂತ್ರಿ ಬಂಧುಗಳೇ, ಜ್ಞಾನದ ಊಟ ಮಾಡ್ಬೇಕಂತ. ಅದಕ್ಕೆ ಜ್ಞಾನೇಶ್ವರನ ಫಸ್ಟಿಗೆ ನೆನೆಸೋಣ, ಆಮೇಲೆ ಉಳಿಕೆ ಜಾನಪದವನ್ನು ಹಾಡ್ತಾ ಇದ್ದೇನೆ ಬಂಧುಗಳೇ. ತೆಂಗಿನಕಾಯಿ ಒಳಗೆ ಕೊಬ್ಬರಿ ಇದ್ರ ಕಳ ಅಂತ, ಇದಕ್ಕೆ ಮಾನವ ಜನ್ಮಕ್ಕೆ ಮೈ ಮೇಲೆ ಖಬರಿ ಇದ್ರ ಕಳ ಅಂತ. ಯಾರಿಗೆ ಮನಸ್ಸು ನೋಯಿಲ್ದಂತ ಅದು ಮಾತಾಡ್ಬೇಕಂತ, ಮನಸ್ಸು ನೋವಾಗುವಂತ ಮಾತು ಮಾತಾಡ್ಬಾರ್ದಂತ. ಅದಕ್ಕೆ ಈ ಹಾಡಿನೊಳಗೆ ಅರ್ಥ ಐತೆ ಅಂತ ತಿಳ್ಕೊಬೇಕಂತ. ಲಕ್ಷ ಕೊಟ್ಟು ಕೇಳ್ರಿ. ಅರಿಯದವನು ಶರಣ, ಮರ್ಯಾದೆ ಮಾನವ, ಅರವೇ ಗುರು, ಗುರುವಿ ಪ್ರಾಣಲಿಂಗ. ಅನುದಿನ ಕ್ಷಣದಿ ನೀನಿಹಿ ಅಂತೆ ಗಣಪಯ್ಯ, ಕರುಣಿಸೋ ಮುಕ್ತಿಯ ಫಲವ. ಅನುದಿನ ಕ್ಷಣದಿ ನೀನಿಹಿ ಅಂತೆ ಗಣಪಯ್ಯ, ಕರುಣಿಸೋ ಮುಕ್ತಿಯ ಫಲವ. ವ್ಯಸನವಾಗಿದೆ ನನಗೆ ಜನದ ಮರಣದ ಕಾಟ, ವ್ಯಸನವಾಗಿದೆ ನನಗೆ ಜನದ ಮರಣದ ಕಾಟ, ಹಸನಾಗಿಸೋ ಎದೆಯೇ ಹೊಲವಾ ಗಣಪಯ್ಯ, ಕರುಣಿಸೋ ಮುಕ್ತಿಯ ಫಲವ. ಆ ಅನುದಿನ ಕ್ಷಣದಿ ನೀನಿಹಿ ಅಂತೆ ಗಣಪಯ್ಯ, ಕರುಣಿಸೋ ಮುಕ್ತಿಯ ಫಲವ. ತನುವೆಂಬ ಹೊಲದಲ್ಲಿ ಕರುಣಿ ಬೀಜವ ಬಿತ್ತಿ, ತನುವೆಂಬ ಹೊಲದಲ್ಲಿ ಕರುಣಿ ಬೀಜವ ಬಿತ್ತಿ, ಪರಮಾನಂದದ ಮಳೆಯನ್ನು ನೀಡೋ. ಕರ್ಮ ಪಾಶಗಳೆಂಬ ಕರಕಿ ಬೇರನು ಕಿತ್ತು, ಧರ್ಮದ ಉಪದೇಶವನ್ನು ಬಿತ್ತೋ ಗಣಪಯ್ಯ, ಕರುಣಿಸೋ ಮುಕ್ತಿಯ ಫಲವ. ಅನುದಿನ ಕ್ಷಣದಿ ನೀನಿಹಿ ಅಂತೆ ಗಣಪಯ್ಯ, ಕರುಣಿಸೋ ಮುಕ್ತಿಯ ಫಲವ. ಅರುವೆಂಬ ಸಸಿ ಚಿಗುರಿ ವರವೆಂಬ ತೆನೆ ತುಂಬಿ, ಅರುವೆಂಬ ಸಸಿ ಚಿಗುರಿ ವರವೆಂಬ ತೆನೆ ತುಂಬಿ, ಗಟ್ಟಿ ಕಾಳನು ಅದರಲುಳಿಸೋ. ಆಸೆ ಪಾಸೆಗಳೆಂಬ ಹಕ್ಕಿಗಳು ತಿನ್ನದಂತೆ ಕಾಯದ ಮಂಚಕೆಯನ್ನು ಮೆಟ್ಟೋ ಗಣಪಯ್ಯ, ಕರುಣಿಸೋ ಮುಕ್ತಿಯ ಫಲವ. ಅನುದಿನ ಕ್ಷಣದಿ ನೀನಿಹಿ ಅಂತೆ ಗಣಪಯ್ಯ, ಕರುಣಿಸೋ ಮುಕ್ತಿಯ ಫಲವ. ಜ್ಞಾನ ವೈರಾಗ್ಯ ಎಂಬ ಈ ಎರಡೆತ್ತುಗಳ ಹೂಡಿ, ಜ್ಞಾನ ವೈರಾಗ್ಯ ಎಂಬ ಈ ಎರಡೆತ್ತುಗಳ ಹೂಡಿ, ಸರ್ವಗುಣ ರಾಶಿಗಳು ತುಳಿಸೋ ಜ್ಞಾನ ವೈರಾಗ್ಯ ಎಂಬ ಎರಡೆತ್ತುಗಳ ಹೂಡಿ ಸರ್ವಗುಣ ರಾಶಿಗಳು ತೊಳೆಸೋ. ನಿತ್ಯದೇ ಕಸವನ್ನು ಕರುಣೆಯಿಂದಲ ಗುಡಿಸಿ ಮುಕ್ತಿಯ ರಾಶಿ ನನಗೊಳಿಸೋ ಗಣಪಯ್ಯ, ಕರುಣಿಸೋ ಮುಕ್ತಿಯ ಫಲವ. ಅನುದಿನ ಕ್ಷಣದಿ ನೀನಿ ಅಂತೆ ಗಣಪಯ್ಯ, ಕರುಣಿಸೋ ಮುಕ್ತಿಯ ಫಲವ. ವ್ಯಸನವಾಗಿದೆ ನನಗೆ ಜನದ ಮರಣದ ಕಾಟ, ಹಸನಾಗಿಸೋ ಎದೆಯ ಫಲವಾ ಗಣಪಯ್ಯ, ಕರುಣಿಸೋ ಮುಕ್ತಿಯ ಫಲವ, ಕರುಣಿಸೋ ಮುಕ್ತಿಯ ಫಲವ, ಕರುಣಿಸೋ ಮುಕ್ತಿಯ ಫಲವಾ.